ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ ಜನರಲ್ ನಾಲೆಜ್ ವಿಡಿಯೋ ಆಗಿದ್ದು, ಬನ್ನಿ ಹಾಗಾದರೆ ಶುರು ಮಾಡೋಣ. ಭಾರತ ಮತ್ತು ಶ್ರೀಲಂಕಾಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಉತ್ತರ ಪಾಕ್ ಜಲಸಂಧಿ. ಮಲೇಷಿಯಾ ಮತ್ತು ಸಿಂಗಾಪುರ್ಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಉತ್ತರ ಜೋಹರ್ ಜಲಸಂಧಿ. ಸುಮಾತ್ರ ಮತ್ತು ಜಾವಾ ದ್ವೀಪಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಉತ್ತರ ಸುಂಡಾ ಜಲಸಂಧಿ. ಪ್ರಪಂಚದ ಅತಿದೊಡ್ಡ ಜಲಸಂಧಿ ಯಾವುದು? ಉತ್ತರ ಡೇವಿಸ್ ಜಲಸಂಧಿ. ಗ್ರೀನ್ಲ್ಯಾಂಡ್ ಮತ್ತು ಬ್ಯಾಫಿನ್ ದ್ವೀಪಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಡೇವಿಸ್ ಜಲಸಂಧಿ. ತೈವಾನ್ ಮತ್ತು ಚೀನಾಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಉತ್ತರ ತೈವಾನ್ ಜಲಸಂಧಿ. ಅಂಡಮಾನ್ ನಿಕೋಬಾರ್ ಮತ್ತು ಬರ್ಮಾ ದೇಶವನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಕೋಕೋ ಜಲಸಂಧಿ. ಆಸ್ಟ್ರೇಲಿಯಾ ಮತ್ತು ತಾಸ್ಮೇನಿಯಾಗಳನ್ನು ದ್ವೀಪಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಉತ್ತರ ಬಾಸ್ ಜಲಸಂಧಿ. ಉತ್ತರ ಸಮುದ್ರ ಮತ್ತು ಇಂಗ್ಲಿಷ್ ಕಡಲ್ಗಾಲುವೆಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಉತ್ತರ ಡೋವರ್ ಜಲಸಂಧಿ. ಗ್ರೀನ್ಲ್ಯಾಂಡ್ ಮತ್ತು ಐಸ್ಲ್ಯಾಂಡ್ಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಡೆನ್ಮಾರ್ಕ್ ಜಲಸಂಧಿ. ಭಾರತ ಮತ್ತು ಪಾಕಿಸ್ತಾನ ದೇಶಗಳನ್ನು ಸಂಪರ್ಕಿಸುವ ಕಣಿವೆ ಯಾವುದು? ಬುರ್ಜಿಲಾ ಕಣಿವೆ. ಭಾರತ ಮತ್ತು ಟಿಬೆಟ್ಗಳನ್ನು ಸಂಪರ್ಕಿಸುವ ಕಣಿವೆ ಯಾವುದು? ಉತ್ತರ ನಾಥುಲಾ ಕಣಿವೆ. ಮೌನ್ ಕಣಿವೆ ಎಲ್ಲಿದೆ? ಉತ್ತರ ಕೇರಳ ರಾಜ್ಯದಲ್ಲಿದೆ. ಭಾರತದ ಅತ್ಯಂತ ಉದ್ದವಾದ ಕಣಿವೆ ಮಾರ್ಗ ಯಾವುದು? ಉತ್ತರ ಪಾಲ್ಘಾಟ್ ಕಣಿವೆ. ಮುಂಬೈ ಮತ್ತು ನಾಸಿಕ್ಗಳನ್ನು ಸಂಪರ್ಕಿಸುವ ಕಣಿವೆ ಯಾವುದು? ಉತ್ತರ ಥಾಲ್ಘಾಟ್ ಕಣಿವೆ.